ಬನ್ನಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸುತ್ತಿರುವುದು ಒಂದು ವಿಶೇಷವಾದ ವ್ಯಾನ್. ಇದು ನಿಜಕ್ಕೂ ಎಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಲೀಡರ್ಗಳ ಕನಸು. ಈ ವ್ಯಾನ್ ಸಾಮಾನ್ಯ ವಾಹನವಲ್ಲ. ಇದು ಒಂದೇ ಸಮಯದಲ್ಲಿ ನಿಮ್ಮ ಆಫೀಸ್, ನಿಮ್ಮ ಹೋಮ್ ಮತ್ತು ನಿಮ್ಮ ಬಿಸಿನೆಸ್ ಮೈಲಿಗಲ್ಲು ಕೂಡ. ಇದರಲ್ಲಿ ಮಲಗಲು ಹಾಸಿಗೆ ಇದೆ, ಕೆಲಸ ಮಾಡಲು ಟೇಬಲ್ ಇದೆ, ಮೀಟಿಂಗ್ ನಡೆಸಲು ಸೌಕರ್ಯವಿದೆ. ಎಲ್ಲಾ ಮನೆಯಲ್ಲಿ ಇರುವ ಸೌಲಭ್ಯಗಳು ಇಲ್ಲಿ ಇವೆ. ನೀವು ಯಾರನ್ನು ಭೇಟಿಯಾಗಬೇಕಾದರೂ ಹೋಗಬಹುದು. ಯಾವ ಊರಿಗಾದರೂ ನಿಮ್ಮ ಟೀಮ್ಗೆ ಪ್ರೆಸೆಂಟೇಷನ್ ಕೊಡಬಹುದು. ಯಾಕೆಂದರೆ ನಿಮ್ಮ ವ್ಯಾನ್ಲೇ ನಿಮ್ಮ ಮಿನಿ ಆಫೀಸ್ ಆಗಿದೆ. ಇದು ಭವಿಷ್ಯದ ಬಿಸಿನೆಸ್ ಲೈಫ್ ಸ್ಟೈಲ್. network marketing ಎಂದರೆ ರಾತ್ರೋರಾತ್ರಿ ಶ್ರೀಮಂತರಾಗುವ ಕನಸು ಅಲ್ಲ. ಇದು ಲೈಫ್ ಸ್ಟೈಲ್ ಬದಲಾವಣೆ ಮಾಡುವ ದಾರಿ. ಕಷ್ಟಪಡಬೇಕು, ನಾಯಕರ ಮಾತು ಕೇಳಬೇಕು, ಮೀಟಿಂಗ್ಗಳಲ್ಲಿ ಭಾಗವಹಿಸಬೇಕು, ಟೀಮ್ ಅನ್ನು ಕಟ್ಟಬೇಕು. ಮುಂದಿನ 5 ವರ್ಷಗಳಲ್ಲಿ ಪ್ರತಿಯೊಬ್ಬರಿಗೂ ಈ ವ್ಯಾನ್ ಇದ್ದೇ ಇರುತ್ತದೆ ಅನ್ನೋ ದಿನ ದೂರದಲ್ಲಿಲ್ಲ. ಇದು ಮಾರ್ಗವಲ್ಲ ಸ್ನೇಹಿತರೆ, ಇದು ಒಂದು ಜೀವನ ಶೈಲಿ. ನಿಮಗೂ ಸಹ ಬಿಸಿನೆಸ್ ಮಾಡಲು ಆಸಕ್ತಿ ಇದ್ದರೆ ಕೆಳಗೆ ನೀಡಿರುವ ನಂಬರಿಗೆ ಕರೆ ಮಾಡಿ. ನಿಮ್ಮ ಭವಿಷ್ಯ ಇನ್ನೇಕೆ ಕಾಯ್ತಿದೆ? ಬಿಜಿನೆಸ್ ಮಾಡಲು ತಡ ಮಾಡಬೇಡಿ. ಇಷ್ಟವಾದರೆ ಶೇರ್ ಮಾಡಿ. ಧನ್ಯವಾದಗಳು.